ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬೆಳಗ್ಗೆಯಿಂದ ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ನೋಡ್ತಿರ್ಬೋದು, ಟೈಮ್ ಬಂದುಬಿಟ್ಟು 5:30 ಆಗಿದೆ. ಬೇಗ ಎದ್ದಿರೋದ್ರಿಂದ ಮನೆ ಕೆಲಸನೂ ಬೇಗ ಬೇಗನೆ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಪೂಜೆನೂ ಮಾಡಿದ್ದೀನಿ. ನೋಡ್ತಿರ್ಬೋದು, ಪೂಜೆ ಎಲ್ಲನೂ ಮುಗಿಸ್ಕೊಂಡು ನಾನು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ಊಟಕ್ಕೆ ರೊಟ್ಟಿ, ಪಲ್ಯ ಮತ್ತು ಅನ್ನ ಸಾಂಬಾರು ಇಷ್ಟು ಮಾಡೋಣ ಅಂತ ಇದ್ದೀನಿ. ಇವಾಗ ಹೊಲದಲ್ಲಿ ಕೆಲಸ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಮಾಮರು ಸ್ವಲ್ಪ ಬೇಗನೆ ಹೊಲಕ್ಕೆ ಹೋಗ್ತಾರೆ. ಹಾಗಾಗಿ ಅಡುಗೆನ ಬೇಗ ಮಾಡಿಬಿಟ್ರೆ ಅವ್ರಿಗೆ ಬುತ್ತಿ ಕಟ್ಟೋದಕ್ಕೂ ಅನುಕೂಲ ಆಗುತ್ತೆ ಅಂತೇಳಿ ಇವಾಗ ಸ್ವಲ್ಪ ಬೇಗನೆ ಎದ್ದೇಳ್ತಿದ್ದೀವಿ. ನಾನಾಗಿರ್ಬೋದು, ಅಕ್ಕ ಆಗಿರ್ಬೋದು. ಇವಾಗ ನಾನು ರೊಟ್ಟಿನ ಮಾಡ್ತಾಯಿದ್ದೀನಿ. ಇನ್ನು ಪಲ್ಯ ಏನು ಮಾಡಬೇಕು ಅಂತೇಳಿ ಬೆಳಗ್ಗೆ ಮನೇಲಿ ಊಟ ಮಾಡಿ ಮಧ್ಯಾಹ್ನ ಬುತ್ತಿ ಮಾತ್ರ ಒಯ್ತಾರೆ ಹೊಲಕ್ಕೆ.
ಕೆಲವೊಂದು ಟೈಮು
ಇನ್ನು ಕೆಲವೊಂದು ಟೈಮಲ್ಲಿ ಎರಡು ಹೊತ್ತಿಂದು, ಅಂದರೆ ಬೆಳಗ್ಗೆ ಮತ್ತು ಮಧ್ಯಾಹ್ನ ಟೈಮು ಎರಡು ಹೊತ್ತಿಂದೂ ಹೊಲಕ್ಕೇ ಬುತ್ತಿ ಕಟ್ಕೊಂಡು ಹೋಗ್ತಾರೆ. ಹಾಗಾಗಿ ಹೇಗಾದರೂ ಮಾಡಲಿ, ನಮ್ಮ ಕೆಲಸ ನಾವು ಮಾಡಿದ್ರಾಯ್ತು ಅಂತೇಳಿ ಸ್ವಲ್ಪ ಅಡುಗೆನ ಬೇಗ ಬೇಗನೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಬುತ್ತಿ ಕಟ್ಟೋದಕ್ಕಾದರೆ ರೊಟ್ಟಿನ ಸ್ವಲ್ಪ ತೆಳ್ಳಗೆ ಮಾಡ್ತೀನಿ. ಇಲ್ಲ ಮನೆಯಲ್ಲೇ ಊಟ ಮಾಡ್ತಾರೆ, ಆವಾಗಲೇ ಬಿಸಿ ಬಿಸಿ ರೊಟ್ಟಿನ ಊಟ ಮಾಡ್ತಾರೆ ಅನ್ನೋದಾದರೆ ನಾನು ರೊಟ್ಟಿನ ಸ್ವಲ್ಪ ದಪ್ಪನೇ ಮಾಡ್ತೀನಿ. ಬುತ್ತಿ ಕಟ್ಟೋದಕ್ಕೆ ಫಸ್ಟು ಮಾಡಿಟ್ಬಿಡ್ತೀನಿ ತೆಳ್ಳಗೆ. ಆಮೇಲೆ ನಾನು ಊಟಕ್ಕೆ ಸ್ವಲ್ಪ ಲಾಸ್ಟಲ್ಲಿ ದಪ್ಪ ದಪ್ಪ ರೊಟ್ಟಿನ ಮಾಡ್ತೀನಿ. ನೋಡ್ತಿರ್ಬೋದು, ಇವಾಗ ಬೇಯಿಸ್ತಿರೋ ರೊಟ್ಟಿ ದಪ್ಪನೇ ಆಗಿದೆ. ಬೇಸಿಗೆ ಟೈಮಲ್ಲಾದರೆ ಊಟ ಏನು ಜಾಸ್ತಿ ಮಾಡೋದಿಲ್ಲ, ಜಾಸ್ತಿ ನೀರೇ ಕುಡಿತಿರ್ತಾರೆ. ಆದರೆ ಇವಾಗ ಆಷಾಢ ಗಾಳಿ ಇರೋದ್ರಿಂದ ಹೊಲದಲ್ಲಿ ಕೆಲಸ ಮಾಡೋರಿಗೆ ಹೊಟ್ಟೆ ಜಾಸ್ತಿನೇ ಹಸಿತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಬುತ್ತಿನ ಎಕ್ಸ್ಟ್ರಾನೇ ಕಟ್ಟಿರ್ತೀವಿ, ಉಳಿದ್ರೆ ಉಳೀಲಿ ಅಂತೇಳಿ. ಮತ್ತು ಹೊಲದಲ್ಲಲ್ವಾ, ಸ್ವಲ್ಪ ಊಟನೂ ಜಾಸ್ತಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಮತ್ತು ಒಬ್ಬರು ಇಬ್ಬರು ಹೆಚ್ಚು ಕಡಿಮೆ ಆಗ್ತಿರ್ತಾರೆ ಹೊಲದಲ್ಲಿ ಊಟ ಮಾಡಬೇಕಾದ್ರೆ ಅಂತ ಹೇಳೋ ಕಾರಣಕ್ಕೆ ಸ್ವಲ್ಪ ಬುತ್ತಿನ ಎಕ್ಸ್ಟ್ರಾನೇ ಕಟ್ಟಿರ್ತೀವಿ. ನೋಡ್ತಿರ್ಬೋದು, ಇವಾಗ ಸಾಂಬಾರು ಮತ್ತು ಪಲ್ಯ ಎರಡೂ ಮಾಡ್ತಾಯಿದ್ದೀನಿ. ಪಲ್ಯನ ನಾನು ಹೀರಿಕಾಯಿ ಪಲ್ಯ ಮಾಡಿದ್ದೆ. ಅದು ಫುಲ್ಲು ರೆಸಿಪಿನ ಶೂಟ್ ಮಾಡ್ಕೊಳ್ಳೋದು ಮರ್ತುಬಿಟ್ಟೆ ನಾನು. ಇಷ್ಟನ್ನು ಮಾತ್ರ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಮತ್ತು ಅಡುಗೆ ಕೆಲಸ ಎಲ್ಲನೂ ಮಾಡಿಕೊಂಡು ಅಂಗಡಿಗೆ ಬಂದಿದ್ದೀನಿ. ಇವಾಗ ಅಕ್ಕ ಎರಡು ಬ್ಲೌಸು ಸ್ಟಿಚ್ ಮಾಡಿದರು. ಈ ರೀತಿ ಪ್ಲೇನ್ ಬ್ಲೌಸ್ಗಳಿಗೆ ಸ್ಲೀವ್ಗೆ ಕೈ ಹೊಲಿಗೆ ಮಾಡೋದಾಗಿರ್ಬೋದು, ಮತ್ತು ಕೆಲವೊಬ್ಬರು ಗುಂಡಿನ ಬ್ಲೌಸ್ಗೆ ಅಟ್ಯಾಚ್ ಮಾಡಿಸ್ತಾರೆ. ಆ ಗುಂಡಿ ಮಾಡೋದು, ಕಾಜಿ ಮಾಡೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಆಂಟಿ ಏನಾದರೂ ಅಂಗಡಿಗೆ ಬಂದರೆ ಹುಕ್ಸ್ ಹಚ್ಚೋದಾಗಿರ್ಬೋದು, ಈ ರೀತಿ ಗುಂಡಿ ಹಚ್ಚೋದು, ಕೈ ಹೊಲಿಗೆ ಮಾಡೋದು, ಆಮೇಲೆ ಏನಾದರೂ ಸ್ಟೋನ್ಸ್ ಹಚ್ಚೋದು ಇದ್ದರೆ ತುಂಬಾ ಹೆಲ್ಪ್ ಮಾಡ್ತಾರೆ. ಯಾವುದೇ ಆಗಲಿ ಅಕ್ಕ ಸ್ಟಿಚ್ ಮಾಡಿಟ್ಟಿದ್ರೆ ಕೆಲವೊಂದು ಟೈಮು ನಾನು ಫ್ರೀ ಇದ್ದರೆ ನಾನು ಹಚ್ತೀನಿ, ಇಲ್ಲ ಆಂಟಿ ಬಂದರೆ ಅವರು ಹಚ್ತಾರೆ. ನನಗಿನ್ನ ಜಾಸ್ತಿ ಅವರೇ ಜಾಸ್ತಿ ಹಚ್ಚುತ್ತಾರೆ. ನಾನು ಅವರು ಏನಾದರೂ ಆಂಟಿ ಬಂದಿಲ್ಲ ಮತ್ತು ಬ್ಲೌಸ್ ಏನಾದರೂ ಅರ್ಜೆಂಟ್ ಎಮರ್ಜೆನ್ಸಿ ಕೊಡೋದಿದೆ ಅಂದರೆ ಮಾತ್ರ ನಾನು ಹಚ್ತಾ ಇರ್ತೀನಿ.
ಎಲ್ಲಿರಿ?
ಅಲ್ಲಿ ಬಿತ್ತಾರೆ ಪೈಸಾ ತಗಾರಿ.
ತಂಬ ಬೀಳ್ತಿದ್ದಿ ಸಾಕು, ಇಳಿ ಬಾ ತಳಗ, ಇಳಿ ಬಾ. ಮತ್ತು ನಾನು ಸಂಜೆ ಟೈಮಲ್ಲಿ ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆಂಟಿನೂ ಇವತ್ತು ಕೆಲಸಕ್ಕೇನು ಹೋಗಿರಲಿಲ್ಲ, ಅವರು ಫ್ರೀ ಇದ್ದರು. ಹಾಗಾಗಿ ನಾನು, ಅಕ್ಕ, ಹರ್ಷ, ಗಗನ ಮತ್ತು ಆಂಟಿ 5 ಜನನೂ ಹೊಲದ ಕಡೆ ಹೋಗಿ ಬಂದ್ರಾಯ್ತು ಅಂತೇಳಿ ಸಂಜೆ ಟೈಮಲ್ಲಿ ಹೋಗ್ತಾ ಇದ್ದೀವಿ. ಗಗನಿಗೆ ಈ ರೀತಿ ಹೊರಗಡೆ ಕರ್ಕೊಂಬಂದರೆ ತುಂಬಾ ಖುಷಿ ಪಡ್ತಾನೆ ಅವನು. ಆಂಟಿ ಅಕ್ಕ ಇಬ್ಬರು ಮುಂದ್ಗಡೆ ಹೋಗಿದ್ದಾರೆ. ನಾನು ಇಲ್ಲಿ ದಾರಿಲಿ ನನ್ನ ಫ್ರೆಂಡ್ ಸಿಕ್ಕಿದ್ರು, ಹಾಗಾಗಿ ಮಾತಾಡ್ತಾ ಸ್ವಲ್ಪ ಇಲ್ಲೇ ನಿಂತಿದ್ದೆ. ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬೇಡ ಬಿಡು ಅಂತೇಳಿ ಹಾಗೆ ಸುಮ್ಮನಾದೆ. ನಾನು ಸ್ವಲ್ಪ ಬೇಗ ಬೇಗ ಹೋಗಿ ಅವ್ರ ಜೊತೆ ಹೋಗ್ತೀನಿ.
ತಣ್ಣಗೆ ಗಾಳಿ ಬೀಸಕತೈತಿ. ಕುಂಚಿಗೆ ಅಂತೂ ಕಟ್ಸ್ಕೊಳ್ಳೋಲ್ಲ, ಕಿತ್ತಿ ಕಿತ್ತಿ ಹೋಗಿರ್ತಿದ್ದಾನೆ. ಇನ್ನೊಂದು ಹಾಫ್ ಆನ್ ಅವರ್ ಇದ್ದು ಹೋಗ್ತೀವಿ. ಅಲ್ಲಿಗೆ ಬಂದಿರಿ? ಹಾಯ್, ಎಲ್ಲಿಗೆ ಬಂದಿರಿ? ಹಾಯ್ ಹಾಯ್ ಮಾಡು.
ಮತ್ತು ಹೊಲದ ಕಡೆ ಹೋಗಿ ಮನೆಗೆ ಬರ್ತಾಯಿದ್ದೀವಿ. ಹಾಗೆ ಬರ್ತಾ ಆಂಟಿ ಒಂದು ಸ್ವಲ್ಪ ಹುಷಾರಿಲ್ಲ, ಯಾಕೋ ಸುಸ್ತಾದಂಗೆ ಅನ್ನಿಸ್ತಾ ಇದೆ ಅಂತೇಳಿ ಹೇಳ್ತಾಯಿದ್ರು. ಹೋಗುವಾಗ ಹಾಸ್ಪಿಟ್ಲಿಗೆ ಹೋಗಿ ಬಂದ್ರಾಯ್ತು ಅಂತೇಳಿ ನಾನು ಆಂಟಿ ಮಾತಾಡ್ತಾ ಹೋಗ್ತಾಯಿದ್ವಿ.
ಹರ್ಷು, ಹರ್ಷು ಬಾಮ್ಮ. ಬಾ, ಹತ್ತಿ ಮುಟ್ಟು ಸ್ವಲ್ಪ ಗಡಗಡ ಓಡು.
ಹಾಗೆ ಹೊಲದಿಂದ ಬರಬೇಕಾದ್ರೆ ನಾನು ಆಂಟಿ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಟಾಬ್ಲೆಟ್ಸ್ ತೊಗೊಂಡು ಬಂದ್ರಾಯಿತು, ಸ್ವಲ್ಪ ಸುಸ್ತಾಗ್ತಿದೆ ಅಂತ ಅಂತಿದ್ರಲ್ವ ಆಂಟಿ, ಹಾಗಾಗಿ ತೋರಿಸ್ಕೊಂಬಂದ್ವಿ. ಗಗನ್ ಮತ್ತು ಅಕ್ಕ ಇಬ್ಬರು ಆಲ್ರೆಡಿ ಮನೆಗೆ ಹೋದ್ರವರು. ನಾನು ಆಂಟಿ ತೋರಿಸ್ಕೊಂಡು ಇವಾಗ ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.